ಮಾಜಿ ಪ್ರಧಾನಿ ದೇವೇಗೌಡರ ಹಾಗೂ ಅವರ ಕುಟುಂಬದ ವಿರುದ್ಧ ವರದಿ ಪ್ರಕಟಿಸಿದ ಜಿಲ್ಲೆಯ ಪ್ರಾದೇಶಿಕ ಪತ್ರಿಕೆಯ ನಡೆಯನ್ನ ಜಿಲ್ಲಾ ಜೆಡಿಎಸ್ ಘಟಕ ಖಂಡಿಸಿದ್ದು, ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದೆ.
ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷ ಜಿಕೆ ಪಟ್ಗಾರ್ ಕುಮಟಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಅವರನ್ನು ಭೇಟಿ ಮಾಡಿದ ಜೆಡಿಎಸ್ ಕಾರ್ಯಕರ್ತರು ತಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಮಾಜಿ ಪ್ರಧಾನಿಯಾದ ದೇವೇಗೌಡರು ರಾಜ್ಯ ಪ್ರವಾಸ ಘೋಷಣೆ ಮಾಡಿರುವ ವಿಷಯವನ್ನೇ ಇಟ್ಟುಕೊಂಡು ಜಿಲ್ಲೆಯ ಪ್ರಾದೇಶಿಕ ಪತ್ರಿಕೆಯೊಂದು ಅವಹೇಳನಕಾರಿಯಾಗಿ ವರದಿ ಪ್ರಕಟಿಸಿರುವುದು ಜಿಲ್ಲಾ ಜೆಡಿಎಸ್ ಘಟಕ ಖಂಡಿಸುತ್ತದೆ. ದೇವೇಗೌಡರು ಈ ದೇಶ ಮತ್ತು ರಾಜ್ಯದ ಅಭಿವೃದ್ಧಿಗೆ ಸಾಕಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ರೈತರ ಧ್ವನಿಯಾಗಿ ಬಡವರ ಕಲ್ಯಾಣಕ್ಕಾಗಿ ಶ್ರಮಿಸಿದ್ದಾರೆ. ಈ ಇಳಿ ವಯಸ್ಸಿನಲ್ಲೂ ರಾಜ್ಯದ ಹಿತಕ್ಕಾಗಿ ಅಭಿವೃದ್ಧಿಯ ಉದ್ದೇಶದಿಂದ ರಾಜ್ಯಾದ್ಯಂತ ಪ್ರವಾಸ ಕೈಗೊಳ್ಳಲು ಮುಂದಾಗಿದ್ದಾರೆ. ಆದರೆ ಈ ಪ್ರಾದೇಶಿಕ ಪತ್ರಿಕೆಯವರು ದೇವೇಗೌಡರ ಮತ್ತು ಅವರ ಕುಟುಂಬದವರ ತೇಜೋವಧೆ ಮಾಡುವ ದುರುದ್ದೇಶದಿಂದ ಈ ರೀತಿಯ ವರದಿ ಪ್ರಕಟಿಸಲಾಗಿದೆ. ತೋರಿಕೆಗಾಗಲಿ ಅಥವಾ ಯಾವುದೇ ಪುರುಷಾರ್ಥಕ್ಕಾಗಿ ಅವರು ಈ ಪ್ರವಾಸ ಕೈಗೊಂಡಿಲ್ಲ. ಜನರ ಕಷ್ಟಕ್ಕೆ ಸ್ಪಂದಿಸುವ ಸದುದ್ದೇಶದಿಂದ ಈ ಪ್ರವಾಸ ಕೈಗೊಳ್ಳಲಾಗಿದೆ. ಆದರೆ ಈ ಪ್ರಾದೇಶಿಕ ಪತ್ರಿಕೆ ತಮ್ಮ ಪತ್ರಿಕಾ ಚೌಕಟ್ಟನ್ನ ಮೀರಿರುವುದು ಸರಿಯಲ್ಲ. ಮತ್ತೆ ಇಂತಹ ವರದಿಯನ್ನು ಯಾವ ಕಾರಣಕ್ಕೂ ಪ್ರಕಟಿಸಬಾರದು. ದೇವೇಗೌಡರ ಬಳಿ ಕ್ಷಮೆ ಯಾಚಿಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಮನವಿ ಸಲ್ಲಿಕೆಯಲ್ಲಿ ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷ ಜಿಕೆ ಪಟ್ಗಾರ್, ಪ್ರಮುಖರಾದ ಸತೀಶ್ ಮಾಲೆ ಕುಮಟಾ, ಗೋವಿಂದಗೌಡ, ಈಶ್ವರ ನಾಯ್ಕ್, ರಾಘವೇಂದ್ರ ಮಡಿವಾಳ್, ಅಜಿತ್ ತೋರೋವತ್, ಮೋಹಿನಿ ನಾಯ್ಕ್, ಬಲೀಂದ್ರಗೌಡ ಸಂಗೂರಮಠ ಇತರರು ಇದ್ದರು. Canara plus news, Karwar.